ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮ್ಯಾಸರಹಟ್ಟಿ ಮ್ಯಾಸನಾಯಕರ ಆರಾಧ್ಯ ದೈವ ಶ್ರೀ ಗಾದ್ರಿಪಾಲನಾಯಕ್ ಹಾಗೂ ಮೋಟೆ ದೇವರ ಗಂಗಾ ಪೂಜೆ ಮಹೋತ್ಸವ ಭಾನುವಾರ ಅದ್ದೂರಿಯಾಗಿ ಜರುಗಿತು. ಬುಡಕಟ್ಟು ಸಂಸ್ಕೃತಿ ಸಂಪ್ರದಾಯ ಆಚರಣೆ ಅನಾವರಣಗೊಳ್ಳುವ ಮೂಲಕ ಭಕ್ತರು ಭಕ್ತಿಯನ್ನು ಮೆರೆದರು. ಬುಡಕಟ್ಟು ಜನರ ಆರಾಧ್ಯ ದೈವ ಶ್ರೀ ಗಾದ್ರಿಪಾಲ್ ನಾಯಕ್ ಸ್ವಾಮಿ ಹಾಗೂ ಶ್ರೀ ಮೋಟೆ ದೇವರ ಗಂಗಾ ಪೂಜೆ ಮಹೋತ್ಸವ ಗ್ರಾಮದಿಂದ ಬೆಳಗ್ಗೆ ಹತ್ತು ಗಂಟೆಗೆ ಗಂಗಾ ಪೂಜೆಗೆ ಹೊರಟ ದೇವರುಗಳನ್ನು ಸಕಲ ಬಿರುದಾವಳಿಗಳೊಂದಿಗೆ ಅದ್ದೂರಿಯಾಗಿ ಕರೆದೊಯ್ಯಲಾಯಿತು. ಸಮೀಪದ ಹಳ್ಳದಲ್ಲಿ ಬುಡಕಟ್ಟು ಸಂಸ್ಕೃತಿ ಧಾರ್ಮಿಕ ಕಾರ್ಯಗಳಂತೆ ಗಂಗಾ ಪೂಜೆಯನ್ನು ನೆರವೇರಿಸಿಕೊಂಡು ಅಲ್ಲಿಂದ ನೇರವಾಗಿ ಹಿರಿಯರ ಅವರ ಸಮಾಧಿಗಳಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಮಹಾಸಂಸ್ಥಾನ ಮುತ್ತೇಗಾರ ಪದ್ದಿಯಲ್ಲಿ ತಗ್ಗುವುದು. ಮರುದಿನ ಅಂದರೆ ಸೋಮವಾರ ಬೆಳಗ್ಗೆ ಪದಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಭವ್ಯ ಮೆರವಣಿಗೆ ಮೂಲಕ ಮುತ್ತೇಗಾರಹಳ್ಳಿಯಿಂದ ಗ್ರಾಮಕ್ಕೆ ದೇವರುಗಳನ್ನು ಕರೆತಂದು ಗುಡಿ ತುಂಬಿಸಲಾಗುವುದು. ಇಲ್ಲಿಗೆ ಜಾತ್ರೆಗೆ ತೆರೆ ಬೀಳುತ್ತದೆ. ಶ್ರೀ ಗಾದ್ರಿಪಾಲ ನಾಯಕ ಹಾಗೂ ಮೋಟೆ ದೇವರುಗಳ ಗುಡಿಕಟ್ಟಿನ ಅಣ್ಣ ತಮ್ಮಂದಿರು, ನೆಂಟರಿಷ್ಟರು, ಗ್ರಾಮಸ್ಥರು, ವಿವಿಧ ಹಳ್ಳಿಗಳ ಭಕ್ತಾದಿಗಳು ಇದ್ದರು.